ನಾವು ಹೇಳುತ್ತಿರುವ ವಿಷಯ ಸುದ್ದಿ ಚಿತ್ರಗಳ ಫೋಟೋ ಕೊಲಾಜ್.
ಸುಗ್ಗಿ ಚಿತ್ರಗಳು.
ಸುಗ್ಗಿ ಚಿತ್ರಗಳ ಫೋಟೋ ಕೊಲಾಜ್. ಭೂಮಿ ತಾಯಿಯ ಸೀಮಂತ ಅಂದ್ರೆ ಭೂಮಿ ತಾಯಿಯ ಪೂಜೆ ಮಾಡುವುದು. ಕೃಷಿ ಲಕ್ಷ್ಮಿ. ಭಾರತ ಕೃಷಿಗಾಗಿ ಹಲವು ಯೋಜನೆಗಳನ್ನು ತಂದಿವೆ. ಅವು ಕ್ಷೇತ್ರ ಬದು ನಿರ್ಮಾಣ, ಕೃಷಿ ಹೊಂಡ, ಕೃಷಿ ಹೊಂಡದ ಸುತ್ತಲೂ ತಂತಿ ಬೇಲಿ, ಕೃಷಿ ಹೊಂಡದಿಂದ ನೀರು ಎತ್ತಲು ಪಂಪ್ ಸೆಟ್, ನೀರನ್ನು ಬೆಳೆಗೆ ಹಾಕ್ ಹಾಯಿಸಲು ಸೂಕ್ಷ್ಮ ತುಂತುರು ಅಥವಾ ಹನಿ ನೀರಾವರಿ. ಕುಸುರು ತಯಾರಿ ಅಂದರೆ ಸಂಕ್ರಾಂತಿ ಹಬ್ಬದಲ್ಲಿ ಕುಸುರು ಕುಸಿರಲು ಕೊಡುವುದಕ್ಕೆ ಕೃಷಿ ತಯಾರಿ ಮಾಡುತ್ತಾರೆ. ಸಂಕ್ರಾಂತಿ ಹಬ್ಬಕ್ಕೆ ಸಂಕ್ರಾಂತಿ ಹಬ್ಬವು ಒಂದು ಸುಗ್ಗಿ ಹಬ್ಬ. ಸುಗ್ಗಿ ಹಬ್ಬ ಸುಗ್ಗಿ ಹಬ್ಬ ಎಂದರೆ ರೈತರಿಗೆ ಸಂಭ್ರಮ ಮತ್ತು ಒಂದು ಹಬ್ಬ.